SEBI Jane Street ಮೇಲೆ ಹಾಕಿದ ನಿರ್ಬಂಧವನ್ನು ಷರತ್ತುಗಳೊಂದಿಗೆ ತೆಗೆದುಹಾಕಿದೆ. ಅಮೆರಿಕ ಮೂಲದ ಈ ಟ್ರೇಡಿಂಗ್ ಕಂಪನಿ ನಾಲ್ಕು ಸಾವಿರ ಎಂಟುನೂರ ನಲವತ್ಮೂರು ಪಾಯಿಂಟ್ ಆರು ಕೋಟಿ ಹಣವನ್ನು ಎಸ್ಕ್ರೋ ಖಾತೆಗೆ ವರ್ಗಾಯಿಸಿದ ನಂತರ ವಹಿವಾಟಿಗೆ ಅನುಮತಿ ದೊರೆತಿದೆ. ಜೇನ್ ಸ್ಟ್ರೀಟ್ ಈಗ ಬಿಎಸ್ಇ ಮತ್ತು ಎನ್ಎಸ್ಇಯಲ್ಲಿ ವ್ಯಾಪಾರ ಪುನರಾರಂಭ ಮಾಡುತ್ತಿದೆ. ಈ ನಿರ್ಧಾರದ ಹಿನ್ನೆಲೆಯಲ್ಲಿ ಬಿಎಸ್ಇ, ಸಿಡಿಎಸ್ಎಲ್ ಮತ್ತು ಅನೇಕ ಕ್ಯಾಪಿಟಲ್ ಮಾರ್ಕೆಟ್ ಷೇರುಗಳು ಏರಿಕೆಯಾಗಿವೆ. ಸೆಬಿಯ ಪ್ರಕಾರ ಕಂಪನಿಯು ಅನ್ಯಾಯವಾದ ವಹಿವಾಟುಗಳಿಂದ ದೂರವಿರುವುದಾಗಿ ಖಚಿತಪಡಿಸಬೇಕು ಎಂದು ಹೇಳಿದೆ. ಜೇನ್ ಸ್ಟ್ರೀಟ್ ಇನ್ನಷ್ಟು ನಿಯಮಗಳ ಅನುಸರಣೆಗೂ ಬದ್ಧವಾಗಿದೆ ಮತ್ತು ಎಕ್ಸ್ಚೇಂಜ್ಗಳು ಅದರ ಚಟುವಟಿಕೆಯನ್ನು ನಿಗದಿತವಾಗಿ ಗಮನಿಸುತ್ತವೆ ಎಂದು ಸ್ಪಷ್ಟಪಡಿಸಿದೆ. ಅರ್ಜೆಂಟೀನಾ ಮೂಲದ ಲಾ ಫರ್ಮ್ಗಳು ಮತ್ತು ಜಾಗತಿಕ ಕಾನೂನು ಸಂಸ್ಥೆಯೊಂದನ್ನು ಸಹ ಜೇನ್ ಸ್ಟ್ರೀಟ್ ಭಾರತದಲ್ಲಿನ ಕಾನೂನು ಸಮಸ್ಯೆಗಳಿಗೆ ಪರಿಹಾರ ಹುಡುಕಲು ನಿಯೋಜಿಸಿದೆ. ಸೆಬಿಯ ಈ ಕ್ರಮವನ್ನು ಕೆಲವು ಹಣಕಾಸು ತಜ್ಞರು ಸ್ವಾಗತಿಸಿದ್ದಾರೆ, ಆದರೆ ಕೆಲವರು ಟೀಕಿಸಿದ್ದಾರೆ. ವ್ಯಾಪಾರ ಪುನರಾರಂಭದ ಮೊದಲ ದಿನದ ನಂತರ ಅನೇಕ ಬ್ರೋಕರ್ಗಳು ಹಾಗೂ ನಿಗಮಗಳು ತಮ್ಮ ಮೇಲೆ ಪರಿಣಾಮ ಬೀರುವ ಬದಲಾವಣೆಗಳನ್ನು ವಿಶ್ಲೇಷಿಸುತ್ತಿವೆ. ಜೇನ್ ಸ್ಟ್ರೀಟ್ ಇನ್ನು ಮುಂದೆ ಡೆರಿವೇಟಿವ್ ಮಾರುಕಟ್ಟೆಯಲ್ಲಿನ ಆಯ್ಕೆಗಳ ವಹಿವಾಟಿನಲ್ಲಿ ಭಾಗವಹಿಸದಿರುವ ಸಾಧ್ಯತೆ ಇದೆ ಎಂದು ವರದಿಗಳು ಸೂಚಿಸುತ್ತಿವೆ. ಇದರಿಂದಾಗಿ ಡೆರಿವೇಟಿವ್ ಮಾರುಕಟ್ಟೆಯ ಮೇಲೂ ಪರಿಣಾಮ ಬೀರುವ ಸಾಧ್ಯತೆಯಿದೆ. ಈ ಪ್ರಕರಣವು ಭಾರತದಲ್ಲಿ ನಿಗಮ ನಿಯಂತ್ರಣ ವ್ಯವಸ್ಥೆಗಳ ಬಲವರ್ಧನೆಗೆ ಸೂಚನೆ ನೀಡಿದೆ ಎಂದು ಕೆಲವರು ಅಭಿಪ್ರಾಯಪಟ್ಟಿದ್ದಾರೆ. ವ್ಯವಹಾರದ ಮೇಲ್ವಿಚಾರಣೆಯು ಇನ್ನಷ್ಟು ಕಠಿಣವಾಗಲಿದ್ದು, ಗ್ಲೋಬಲ್ ಟ್ರೇಡಿಂಗ್ ಜೈಂಟ್ಗಳಿಗೆ ಇದು ಹೊಸ ಎಚ್ಚರಿಕೆಯಾಗಿದೆ. ಅಮೆರಿಕದ ಪ್ರಸಿದ್ಧ ರಿಟೇಲ್ ದೈತ್ಯ ಕಾಸ್ಟ್ಕೋ ತನ್ನ ಮೊದಲ ಗ್ಲೋಬಲ್ ಕೆಪಬಿಲಿಟಿ ಸೆಂಟರ್ ಅನ್ನು ಭಾರತದಲ್ಲಿ ಸ್ಥಾಪಿಸಲು ಮುಂದಾಗಿದೆ. ಈ ಕೇಂದ್ರವನ್ನು ಹೈದರಾಬಾದ್ನಲ್ಲಿ ಸ್ಥಾಪಿಸಲಾಗುವುದು ಎಂದು ಹೇಳಲಾಗುತ್ತಿದೆ. ಕಾಸ್ಟ್ಕೋ ಈಗಾಗಲೇ ಘೋಷಣೆ ಮಾಡಿದ್ದು, ಆರಂಭದಲ್ಲಿ ಒಂದು ಸಾವಿರ ಉದ್ಯೋಗಗಳನ್ನು ನೀಡಲಿದೆ ಎಂದು ಕಂಪನಿಯು ತಿಳಿಸಿದೆ. ಈ ಕೇಂದ್ರದಿಂದ ಕಂಪನಿಯ ಡಿಜಿಟಲ್ ಪರಿವರ್ತನೆ, ಮಾರ್ಕೆಟ್ ಸಾಮರ್ಥ್ಯ ಮತ್ತು ತಂತ್ರಜ್ಞಾನ ಸಂಬಂಧಿತ ಸೇವೆಗಳನ್ನು ಅಭಿವೃದ್ಧಿಪಡಿಸಲಾಗುತ್ತದೆ. ಇದು ಭಾರತದಲ್ಲಿ ಟೆಕ್ ಉದ್ಯಮದ ಬೆಳವಣಿಗೆಗೆ ಪ್ರೇರಣೆಯಾಗಲಿದೆ ಎಂದು ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ಕಾಸ್ಟ್ಕೋ ಅವರ ಈ ನಿರ್ಧಾರ ಭಾರತದಲ್ಲಿ ಗ್ಲೋಬಲ್ ಕ್ಯಾಪಬಿಲಿಟಿ ಸೆಂಟರ್ಗಳ ಮೇಲಿನ ಆಸಕ್ತಿಯನ್ನು ಮತ್ತಷ್ಟು ಹೆಚ್ಚಿಸಲಿದೆ. ಕಾಸ್ಟ್ಕೋ ಜಿಸಿಸಿ ಮೂಲತಃ ತಂತ್ರಜ್ಞಾನ ಆಧಾರಿತ ಕಾರ್ಯಗಳಿಗೆ ನಿರ್ದಿಷ್ಟವಾಗಿದ್ದು, ಇದರಿಂದ ತಂತ್ರಜ್ಞಾನ ಕ್ಷೇತ್ರಕ್ಕೆ ಹೊಸ ಬೆಳಕು ಸಿಗಲಿದೆ.